ನಮಸ್ಕಾರ, ಎನ್ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಬುಧವಾರ. ನಾನು ಮಧುರಾ ಮಂಜುನಾಥ್. ಸುದ್ದಿಗಳ ವಿವರ. ಸತ್ತಾಗ ಮಣ್ಣಾಗಿ ಬೂದಿಯಾಗಿ ಹೋಗುವ ದೇಹವನ್ನು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಶಿಕ್ಷಕ ಆರ್ ನಾಗರಾಜ್ ಮತ್ತು ಶಶಿಕಲಾ ದಂಪತಿಗಳು ದೇಹವನ್ನು ದಾನ ಮಾಡಿ ಸಾಮಾಜಿಕ ಕಳಕಳಿ ಮೆರೆದಿದ್ದಾರೆ. ಈ ಬಗ್ಗೆ ಪುಟ್ಟ ವರದಿ ನಿಮ್ಮ ಮುಂದೆ. ನರಸಿಂಹರಾಜಪುರ ತಾಲೂಕಿನ ಸಂಸೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಆರ್ ನಾಗರಾಜ್ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವಾನಿರತೆಯಾಗಿರುವ ಶಶಿಕಲಾ ತಮ್ಮ ದೇಹವನ್ನು ದಾನ ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟು ನವೆಂಬರ್ ಹದಿಮೂರರಂದು ಇಬ್ಬರು ದಂಪತಿಗಳು ಮಣಿಪಾಲದ ಕಸ್ತೂರಿಬಾ ಮೆಡಿಕಲ್ ಕಾಲೇಜಿಗೆ ತಮ್ಮ ನಂತರ ತಮ್ಮ ದೇಹವನ್ನು ದಾನ ಮಾಡ್ತೇವೆ ಎಂದು ರಿಜಿಸ್ಟರ್ ಮಾಡಿಸಿದ್ರು. ಕೇವಲ ಎರಡು ದಿನಗಳಲ್ಲೇ ಕಸ್ತೂರಿಬಾ ಮೆಡಿಕಲ್ ಕಾಲೇಜಿನಿಂದ ಉತ್ತರ ಬಂದಿದ್ದು, ಇವರ ದೇಹವನ್ನು ಸ್ವೀಕಾರ ಮಾಡಲು ಒಪ್ಪಿಗೆ ಸ್ವೀಕರಿಸಿದ್ದಾರೆ. ಆರ್ ನಾಗರಾಜ್ ಅವರು ಭವಿಷ್ಯದಲ್ಲಿ ಸಮಾಜಕ್ಕೆ ನಾನೇನಾದರೂ ಕೊಡುಗೆ ನೀಡಬೇಕು ಎಂಬ ಸಾಮಾಜಿಕ ಕಳಕಳಿ ಹೊಂದಿದ್ರು. ಆ ಸಂದರ್ಭದಲ್ಲಿ ಅವರ ತರೀಕೆರೆಯ ಮಿತ್ರ ಈಶಾ ಎಂಬುವರು ತಮ್ಮ ದೇಹವನ್ನು ದಾನವಾಗಿ ನೀಡಿದರು. ಇದರಿಂದ ಸ್ಫೂರ್ತಿ ಪಡೆದ ಶಿಕ್ಷಕ ಆರ್ ನಾಗರಾಜ್ ಈ ಬಗ್ಗೆ ಮೆಡಿಕಲ್ ಕಾಲೇಜಿನಿಂದ ಸಂಪೂರ್ಣ ಮಾಹಿತಿ ಪಡೆದರು. ನಂತರ ಪತ್ನಿ, ಮಕ್ಕಳು ಹಾಗೂ ಕುಟುಂಬದವರೊಂದಿಗೆ ಚರ್ಚೆ ನಡೆಸಿ ದೇಹದಾನ ಮಾಡುವ ತೀರ್ಮಾನಕ್ಕೆ ಬಂದು ಇಬ್ಬರೂ ದಂಪತಿಗಳು ಒಟ್ಟಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಮಣಿಪಾಲ ಕಸ್ತೂರಿಬಾ ಮೆಡಿಕಲ್ ಕಾಲೇಜನ್ನು ಸಂಪರ್ಕ ಮಾಡಿ ತಮ್ಮ ದೇಹವನ್ನು ವಿಲ್ ಮಾಡಿಸಿದ್ದಾರೆ. ಪ್ರಾರಂಭದಲ್ಲಿ ಕುಟುಂಬದವರ ವಿರೋಧವೂ ವ್ಯಕ್ತವಾಗಿದೆ. ಸಂಪ್ರದಾಯದಂತೆ ಸತ್ತ ನಂತರ ದೇಹವನ್ನು ಸುಡುವುದು ಅಥವಾ ಹೂಳುವುದು ಮಾಡಿ ನಂತರ ವಿಧಿವಿಧಾನವನ್ನು ನೆರವೇರಿಸಬೇಕಾಗುತ್ತೆ. ಆದರೆ ದೇಹದಾನ ಮಾಡಿದರೆ ಸತ್ತ ಆರು ಗಂಟೆಯ ಒಳಗೆ ದೇಹವನ್ನು ವಿಲ್ ಮಾಡಿದ್ದ ಮೆಡಿಕಲ್ ಕಾಲೇಜಿಗೆ ಒಪ್ಪಿಸಬೇಕಾಗುತ್ತೆ. ಇದರಿಂದ ಸಂಪ್ರದಾಯದಂತೆ ಧಾರ್ಮಿಕ ಕಾರ್ಯ ಮಾಡಲು ಆಗೋದಿಲ್ಲ ಎಂಬುದು ಕುಟುಂಬದ ಕೆಲವು ಹಿರಿಯರ ವಿರೋಧ. ಇದರ ನಡುವೆ ಆರ್ ನಾಗರಾಜ್ ಹಾಗೂ ಶಶಿಕಲಾ ದಂಪತಿಗಳು ಗಟ್ಟಿ ನಿರ್ಧಾರಕ್ಕೆ ಬಂದು ತಮ್ಮ ದೇಹವನ್ನು ದಾನ ಮಾಡಿ ಇತರರಿಗೆ ಸ್ಫೂರ್ತಿಯಾಗಿದ್ದಾರೆ.
ಅಲ್ಲಿ ನಮ್ಮ ತರೀಕೆರೆಯ ಅವರು ನಿಧನರಾಗಿದ್ದಾರೆ ಪಾಪ. ತರೀಕೆರೆ ಈಶಾ ಅನ್ನುವಂಥ ಒಬ್ಬ ನನ್ನ ಆತ್ಮೀಯ ಗೆಳೆಯ, ಅವರ ತಂಗಿಯ ಮರಣದ ನಂತರ ಮೃತದೇಹವನ್ನು ಕೆ ಎಮ್ ಸಿ ಆಸ್ಪತ್ರೆಗೆ ನಾನು ವಿಲ್ ಮಾಡಿದ್ದೀನಿ ಎನ್ನುವಂತಹ ಒಂದು ಮಾತನ್ನು ಒಂದು ಸಂದರ್ಭದಲ್ಲಿ ಹೇಳಿದರು. ಅದಕ್ಕೆ ನಾನು ಪ್ರೇರೇಪಣೆಯಾಗಿ ಅವರಿಂದ ವಿಲ್ ಫಾರ್ಮನ್ನು ತರಿಸ್ಕೊಂಡು ಕಸ್ತೂರಿಬಾ ಮೆಡಿಕಲ್ ಕಾಲೇಜಿಗೆ will ಫಾರ್ಮನ್ನು ಫಿಲಪ್ ಮಾಡಿ ಸಾಕ್ಷಿಗೆ ನನ್ನ ಮಗ, ನಮ್ಮ ಮನೆಯವ್ರನ್ನ ಸಹಿಯನ್ನು ಹಾಕ್ಸ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ಜೆರಾಕ್ಸ್ ಕಾಪಿಯನ್ನು ಲ್ಯಾಮಿನೇಷನ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸಾವಿರದ ಹದಿನೆಂಟರಲ್ಲಿ ಹದಿಮೂರು ಹನ್ನೊಂದು ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ವಿಲ್ ಮಾಡ್ತೀವಿ ಕೆ ಎಮ್ ಸಿ ಮಣಿಪಾಲ್ ಆಸ್ಪತ್ರೆಗೆ. ಅವರಿಂದ ನಮಗೆ ಹದಿನೈದು ಹನ್ನೊಂದು ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ರಿಪ್ಲೈ ಬರುತ್ತೆ.
ಎರಡೇ ದಿನದಲ್ಲಿ.
ಎರಡೇ ದಿನದಲ್ಲಿ ರಿಪ್ಲೈ ಬರುತ್ತೆ.
ಡಿಪಾರ್ಟ್ಮೆಂಟ್ ಆಫ್ ಅನಾಟಮಿ ಸೆಕ್ಷನ್ನಿಂದ ನಮಗೊಂದು ರಿಪ್ಲೈ ಬರುತ್ತೆ. ಏನಂತ ರಿಪ್ಲೈ ಬರುತ್ತೆ ಅಂದರೆ, ಮರಣದ ಬಳಿಕ ತಮ್ಮ ದೇಹವನ್ನು, ನಿಮ್ಮ ಮೃತ ಶರೀರವನ್ನು ವೈದ್ಯಕೀಯ ಪ್ರಯೋಗಗಳ ಸಲುವಾಗಿ ನಮ್ಮ ಸಂಸ್ಥೆಗೆ ದಾನ ಮಾಡುವಂತಹ ಒಂದು ಪತ್ರ ನಮಗೆ ತಲುಪ್ತು. ನಿಮ್ಮ ನೋಂದಣಿ ಸಂಖ್ಯೆ ಕ್ರಮ ಸಂಖ್ಯೆ ಏಳ್ನೂರ ಎಂಬತ್ತು ಏಳ್ನೂರ ಎಂಬತ್ತೊಂದು ಎನ್ನುವಂತಹ ವಿಚಾರ ನೋಂದಣಿ ಮಾಡಿಕೊಂಡಿದ್ದೀವಿ. ಈ ವಿಚಾರವನ್ನು ನಿಮ್ಮ ಬಂಧುಗಳು, ಸಂಬಂಧಿಕರು, ನಿಮ್ಮ ಅತಿ ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ ತಿಳಿಸಿ ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಅದೇ ರೀತಿ ಇವರು ಮರಣದ ಬಳಿಕ ಸುಟ್ಟು ಬೂದಿಯಾಗಿಯೋ ಅಥವಾ ಮಣ್ಣಿನಲ್ಲಿ.
ನರಸಿಂಹರಾಜಪುರ ತಾಲೂಕು ಶಾಶ್ವತಿ ಮಹಿಳಾ ಒಕ್ಕಲಿಗರ ಸಂಘದ ಕಟ್ಟಡ ಉದ್ಘಾಟನೆ ಹಾಗೂ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವು ಏಪ್ರಿಲ್ ಇಪ್ಪತ್ತ್ಮೂರರ ಬುಧವಾರ ಅಂದರೆ ಇಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸಹರಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಲಿದೆ ಎಂದು ಶಾಶ್ವತಿ ಮಹಿಳಾ ಒಕ್ಕಲಿಗರ ಸಂಘದ ಅಧ್ಯಕ್ಷೆ ಶ್ಯಾಮಲಾ ಸತೀಶ್ ತಿಳಿಸಿದ್ದಾರೆ. ಶಾಸಕ ಟಿಡಿ ರಾಜೇಗೌಡ ಕಟ್ಟಡ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಬೀನಾ ಮೀನಾ ನಾಗರಾಜ್, ಶಿವಮೊಗ್ಗ ಜಿಲ್ಲೆಯ ಅಬಕಾರಿ ಜಿಲ್ಲಾಧಿಕಾರಿ ಕೆಕೆ ಸುಮಿತಾ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ವರ್ಗಾವಣೆಗೊಂಡ ಸೀತೂರು ವೃತ್ತದ ಉಪವಲಯ ಅರಣ್ಯಾಧಿಕಾರಿ ವರುಣ್ ಸಿ ಶೆಟ್ಟಿ ಅವರು ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದಾರೆ ಎಂದು ಹಾತೂರು ಗ್ರಾಮದ ಮುಖಂಡ ಖಂಡಕ ಉಮೇಶ್ ಪ್ರಶಂಸೆ ವ್ಯಕ್ತಪಡಿಸಿದರು. ಅವರು ಸೋಮವಾರ ತಾಲೂಕಿನ ಹಾತೂರು ಗ್ರಾಮದ ಹೊನ್ನೆಕೊಪ್ಪ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಡೆದ ವಾರ್ಷಿಕ ವರ್ಧಂತಿ ಕಾರ್ಯಕ್ರಮದಲ್ಲಿ ವರ್ಗಾವಣೆಗೊಂಡ ಸೀತೂರು ವೃತ್ತದ ಉಪವಲಯ ಅರಣ್ಯಾಧಿಕಾರಿ ವರುಣ್ ಸಿ ಶೆಟ್ಟಿ ಅವರಿಗೆ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವರುಣ್ ಸಿ ಶೆಟ್ಟಿ ಅವರು ಸೀತೂರು ವೃತ್ತದ ಉಪವಲಯ ಅರಣ್ಯಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡುತ್ತಾ ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಸಹಕಾರ ನೀಡಿದ್ದರು ಎಂದು ನೆನಪಿಸಿಕೊಂಡರು. ಸನ್ಮಾನ ಸ್ವೀಕಾರ ಮಾಡಿದ ಅರಣ್ಯಾಧಿಕಾರಿ ವರುಣ್ ಸಿ ಶೆಟ್ಟಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಸಮಿತಿ ಅಧ್ಯಕ್ಷ ಕೆಎಸ್ ರಾಘವೇಂದ್ರ ಭಟ್ ವರುಣ್ ಸಿ ಶೆಟ್ಟಿ ಅವರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಪ್ಪಗೌಡ, ದೇವಸ್ಥಾನದ ಸಮಿತಿ ಸದಸ್ಯರುಗಳಾದ ಅರುಣ್ ಅಣ್ಣಿ ಶೆಟ್ರು, ಶಿವರಾಜ್, ಶಶಿನಾಥ್ ಮತ್ತಿತರರು ಇದ್ದರು. ನಾಗರಮಕ್ಕಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮಂಗಳವಾರ ದುರ್ಗಾ ಸಮಾರಾಧನೆ, ಸಾಮೂಹಿಕ ಸತ್ಯನಾರಾಯಣ ವ್ರತ, ಅನ್ನ ಸಂತರ್ಪಣೆ ಮತ್ತು ಮಾರಿ ಹರಕೆ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು. ಸಾವಿರಾರು ಭಕ್ತರು ಪಾಲ್ಗೊಂಡು ಹಣ್ಣುಕಾಯಿ ಮಾಡಿಸಿ ತೀರ್ಥಪ್ರಸಾದ ಸ್ವೀಕಾರ ಮಾಡಿದರು.
ಒಳಗೆ ಬರ್ಬೇಕು ನಿಮಗೆ. ಬನ್ನಿ ಒಳಗೆ. ಅಲ್ಲಿ ಹಣಕಾಯಿ ಅಲ್ಲಿ. ಹಾಂ, ಅಲ್ಲಿ.
ವಂದನೆಗಳು.